ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿದ್ಯಾಶ್ರೀ. ರೇಖಿ ವಿದ್ಯಾಲಯಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಬಟರ್ಫ್ಲೈ ಮೀನಿಂಗ್ ಸೀರೀಸ್ ತ್ರೀನ ಶುರು ಮಾಡ್ತಾ ಇದ್ದೀವಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಈಗ ನಿಮಗೆ ಬಟರ್ಫ್ಲೈ ಅಂದರೆ ಚಿಟ್ಟೆಗಳು ಬಣ್ಣ ಬಣ್ಣದಿದೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಯಾವ ಬಣ್ಣದ ಚಿಟ್ಟೆ ಕಾಣಿಸ್ಕೊಂಡ್ರೆ ಏನರ್ಥ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಇವತ್ತು. ಯಾರೆಲ್ಲ ಇದೇ ಮೊದಲ ಬಾರಿಗೆ ಈ ವಿಡಿಯೋನ ನೋಡ್ತಾ ಇದ್ದರೆ, ಈ ಹಿಂದೆನೇ ನಾನು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಬಟರ್ಫ್ಲೈ ಮೀನಿಂಗನ್ನು, ಅದನ್ನು ಕೂಡ ನೋಡಿ. ಹಾಗೆ ನೀವು ವ್ಯೂವರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ ಹೆಚ್ಚು ಜನರಿಗೆ. ಸ್ಪಿರಿಚುವಲ್ ಜರ್ನಿನ ನೀವು ಶುರು ಮಾಡಿ ಹಾಗೂ ಇತರರಿಗೂ ಶುರು ಮಾಡಲು ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ ಯೂನಿವರ್ಸ್ಗೆ. Thank you. ನಿಮ್ಮ ಸುತ್ತಮುತ್ತ ವೈಟ್ ಕಲರ್ ಅಂದರೆ ಬಿಳಿ ಬಣ್ಣದ ಚಿಟ್ಟೆ ನಿಮ್ಮ ಮನೆಯಲ್ಲಿ ಒಳಗಡೆ ಬಂದಾಗ ಅಥವಾ ನಿಮ್ಮ ಭುಜದ ಮೇಲೆ, ನಿಮ್ಮ ಬಾಡಿಯಲ್ಲಿ ಯಾವ್ದಾದ್ರು ಪಾರ್ಟ್ ಮೇಲೆ ಕೂತಾಗ ಅಥವಾ ನಿಮ್ಮ ಗಾರ್ಡನಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಅಂತ ಅಂದರೆ, ಇದರ ಮೇನ್ ಉದ್ದೇಶನೇ ನೀವು ಈಗ ಆಧ್ಯಾತ್ಮಿಕ ಜರ್ನಿಯನ್ನು ಶುರು ಮಾಡಿ. ಆಧ್ಯಾತ್ಮಿಕ ಜರ್ನಿಯನ್ನು ಶುರು ಮಾಡಿದರೆ ಆಗಲೂ ಕೂಡ ವೈಟ್ ಕಲರ್ ಚಿಟ್ಟೆ ಅಂದರೆ ಬಿಳಿ ಬಣ್ಣದ ಪಾತ್ರೆಗಿತ್ತಿ ನಿಮಗೆ ಕಣ್ಣಿಗೆ ಕಾಣಿಸ್ಕೊಳ್ತಾ ಇರತ್ತೆ, ಅಥವಾ ನಿಮ್ಮ ಒಂದು ಬಾಡಿ ಮೇಲೆ ಅಥವಾ ನಿಮ್ಮನ್ನು ಟಚ್ ಮಾಡಿ ಹೋಗ್ತಾ ಇರತ್ತೆ. ಇಂಥ ಒಂದು ಸಿಚುಯೇಷನ್ ಇದ್ದಾಗ ನೀವು ಹೆಚ್ಚಿನದಾಗಿ ಸ್ಪಿರಿಚುವಲ್ ಜರ್ನಿ ಕಡೆ ಹೆಚ್ಚು ಗಮನ ಕೊಡಿ, ಆಧ್ಯಾತ್ಮಿಕ ಜೀವನವನ್ನು ಶುರು ಮಾಡಿ ಅಂತ ಹೇಳಿಬಿಟ್ಟು ಇದರ ಅರ್ಥ. ಅದ್ರ ಜೊತೆಗೆ ಇದು ನಿಮ್ಮ ಎನ್ಸೆಸ್ಟರ್ ಅಂದರೆ ನಿಮ್ಮ ಪಿತೃಗಳ ಆಶೀರ್ವಾದನೂ ಆಗಿರ್ತದೆ. ನಿಮ್ಮ ಪಿತೃಗಳು ಕೂಡ ಗುರುಗಳಾಗಿರ್ಬೋದು. ಆಧ್ಯಾತ್ಮಿಕ ಜೀವನದಲ್ಲಿ ಜೀವನವನ್ನು ಸಾಗಿಸಿ ಅವರು ನಾಲ್ಕು ಜನರಿಗೆ ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಕ್ಕಂಥ ಗುರು ಆಗಿರ್ಬೋದು, ಅಥವಾ ಅವರು ನಿಮಗೇನೆ ಗುರು ಆಗಿರ್ತಕ್ಕಂಥದ್ದಾಗಿರ್ಬೋದು. ಈ ಎನರ್ಜಿ ವೈಟ್ ಕಲರ್ ಚಿಟ್ಟೆ ನಿಮಗೆ ಮೀನಿಂಗನ್ನು ಹೇಳುತ್ತೆ. ಹಾಗಾಗಿ ನೀವು ಇಂಥ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಮೆಡಿಟೇಷನನ್ನು ಸ್ಟಾರ್ಟ್ ಮಾಡಿ. ಆಗ ನಿಮ್ಮ ಸ್ಪಿರಿಚುವಲ್ ಜರ್ನಿ ಶುರು ಆಗುತ್ತೆ. ನೀವು ಯಾವುದೇ ಒಂದು ವಿಧಾನದಲ್ಲಿ ಸ್ಪಿರಿಚುವಲ್ ಜರ್ನಿಯನ್ನು, ಆಧ್ಯಾತ್ಮಿಕ ಜೀವನವನ್ನು, ಆಧ್ಯಾತ್ಮಿಕ ವಿದ್ಯೆಗಳನ್ನು ಕಲಿಯೋದ್ರ ಮೂಲಕ ನಿಮ್ಮ ಜೀವನವನ್ನು, ನಿಮ್ಮ ಸೋಲ್ ಪರ್ಪಸನ್ನು ಪೂರ್ಣಗೊಳಿಸಬೇಕು ಅನ್ನೋದು ಇದು ಮೀನಿಂಗ್ ಆಗಿರ್ತದೆ. ಅದ್ರ ಜೊತೆಗೆ ಹೆಚ್ಚಿನದಾಗಿ ದೇವರ ಜೊತೆಗೆ, ಡಿವೈನ್ ಜೊತೆಗೆ, ನಿಮ್ಮ ಏಂಜಲ್ಸ್ ಜೊತೆಗೆ ಅಲೈನ್ ಆಗಬೇಕು, ನಿಮ್ಮ ಹೈಯರ್ ಸೆಲ್ಫ್ ಜೊತೆಗೆ ಅಲೈನ್ ಆಗಬೇಕು ಅನ್ನೋದು ಮೀನಿಂಗ್ ಆಗಿರ್ತದೆ. ಹಾಗೆ ಇನ್ನು ಕೆಲವೊಂದು ಸಂದರ್ಭದಲ್ಲಿ ವೈಟ್ ಚಿಟ್ಟೆ ಅಥವಾ ಚಿಕ್ಕದಾಗಿರ್ತಕ್ಕಂಥ ವೈಟ್ ಕಲರ್ ಪತಂಗ ನಿಮ್ಮ ಸುತ್ತನೇ ತುಂಬ ಸುತ್ತುತ್ತಾ ಇದೆ, ಮೂರು ರೌಂಡ್ ಸುತ್ತುತ್ತಾ ಇದೆಯೋ ಅಥವಾ ಏಳು ರೌಂಡ್ ಸುತ್ತುತ್ತಾ ಇದೆಯೋ, ಪದೇ ಪದೇ ನಿಮ್ಮ ಮೇಲೇ ಬರ್ತಾ ಇದೆಯಾ, ಅದನ್ನು ಗಮನಿಸಬೇಕು. ಮತ್ತು ಎಲ್ಲಿ ಅನ್ನೋದನ್ನು ಗಮನಿಸಬೇಕು, ಓಕೆನಾ? ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಏರಿಯಾದಲ್ಲಿ ಅದು ಹೆಚ್ಚಾಗಿ ಸುತ್ತುತ್ತಾ ಇದೆ ಅನ್ನೋದನ್ನು ನೋಡಬೇಕಾಗತ್ತೆ. ಎನ್ಸೆಸ್ಟರ್ ಫೋಟೋ ಹತ್ರ ಸುತ್ತುತ್ತಾ ಇದ್ದರೆ ಅಲ್ಲಿ ನಿಮ್ಮ ಎನ್ಸೆಸ್ಟರ್ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಅರ್ಥ. ಅಥವಾ ದೇವರ ಫೋಟೋದಲ್ಲಿ ಸಿಗ್ತಾ ಸುತ್ತುತ್ತಾ ಇದೆ ಅಂದರೆ ದೇವರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂತ ಅರ್ಥ.
ನಿಮ್ಮ ಹತ್ರ ಸುತ್ತುತ್ತಾ ಇದೆ ಅಂದರೆ ನಿಮ್ಮ ಔರಾ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ ಅಂತ ಮೀನಿಂಗು, ಜೊತೆಗೆ ನಿಮ್ಮ ಔರಾ ಶುದ್ಧ ಆಗ್ತಾ ಇದೆ, ಜೊತೆಗೆ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇದೆ ಅಂತ ಅರ್ಥ. ಹಾಗೂ ಇನ್ನು ಕೆಲವರಿಗೆ ಇದು ನಿಮ್ಮ ಲೈಫಲ್ಲಿ ಮನಿ ಫ್ಲೋ ಆಗ್ತಾ ಇದೆ ಅನ್ನೋದು ಕೂಡ ಮೀನಿಂಗು ಬರ್ತದೆ. ನಿಮ್ಮ ಸುತ್ತಮುತ್ತ ವೈಟ್ ಕಲರ್ ಚಿಟ್ಟೆ ಸುತ್ತುತ್ತಾ ಇದ್ದರೆ ನೀವು ನಿಮ್ಮ ಆತ್ಮವನ್ನು ಶುದ್ಧೀಕರಿಸ್ಕೊಳ್ಳಿ. ನೀವು ಮೆಂಟಲಿ ಇಶ್ಯೂಸನ್ನು ಹೊಂದಿದ್ರೆ ಅಥವಾ ಭಾವನಾತ್ಮಕವಾಗಿ ಕುಗ್ಗಿದ್ರೆ, ಭಾವನಾತ್ಮಕವಾಗಿ ಬರ್ಡನ್ ಫೀಲ್ ಮಾಡ್ತಾ ಇದ್ದರೆ ಈ ಎಲ್ಲ ಎನರ್ಜೀಸನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ ಅನ್ನೋದು ತುಂಬ ಮುಖ್ಯವಾದ ಒಂದು ಮೀನಿಂಗ್ ಆಗಿರ್ತದೆ ಈ ಡಿವೈನಿಂದ. ಇದು ಡಿವೈನ್ ಅಂದರೆ ನೀವು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿದ್ದಾಗ ಏಂಜಲ್ಸ್ ಥ್ರೂ ಈ ಮೀನಿಂಗನ್ನು ಕಳಿಸಿರ್ತಾರೆ. ಸೊ ಅದು ಮೇಯ್ನಾಗಿ ಚಿಟ್ಟೆ ಮೂಲಕ ನಿಮ್ಮ ಹತ್ತಿರ ಬಂದಿರ್ತದೆ. ಯಾರು ಹೆಚ್ಚಾಗಿ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಆಧ್ಯಾತ್ಮಿಕವಾಗಿ ನಿಮ್ಮ ಆತ್ಮವನ್ನು ಪರಮಾತ್ಮನಿಗೆ ಅರ್ಪಿಸ್ಕೊಂಡಿರ್ತೀರೋ ಅಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಚಿಟ್ಟೆಗಳು ಕಾಣಿಸ್ತಾ ಇದೆ. ಈ ಚಿಟ್ಟೆ ಕಾಣೋದು ತುಂಬ ಪವರ್ಫುಲ್ ಸಿಂಬೋಲ್ ಅಂತ ಅರ್ಥ. ಯಾವುದಕ್ಕೆ ರೀಬರ್ತ್ ಆಗುತ್ತೆ ನಿಮ್ಮ ಲೈಫಲ್ಲಿ ಅಂತ ಅರ್ಥ. ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಒಂದು ಫ್ರೆಶ್ ಸ್ಟಾರ್ಟ್ ಮಾಡಬೇಕು ಅಥವಾ ಫ್ರೆಶ್ ಸ್ಟಾರ್ಟ್ ಆಗ್ತಾ ಇದೆ, ಸ್ಪಿರಿಚುವಲ್ ಅವೇಕ್ನಿಂಗ್ ಆಗ್ತಾ ಇದೆ, ಸ್ಪಿರಿಚುವಲ್ ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಅಂತ ಅರ್ಥ. ಹಾಗೆ ನಾರ್ಮಲಿ ಸೈಕಲ್ ಅಂತ ಬಂದಾಗ natural cycle, life and death ಬಗ್ಗೆ ಕೂಡ ಇದು ಮೀನಿಂಗನ್ನು ತಿಳಿಸುತ್ತೆ. ಆಲ್ಮೋಸ್ಟ್ ಇದು ನ್ಯೂ ಬಿಗಿನಿಂಗ್. ವೈಟ್ ಕಲರ್ ಅಂದರೆ ತುಂಬ ಪಾಸಿಟಿವ್ ಕಲರ್, ತುಂಬ ಬ್ರೈಟ್ನೆಸ್ ಆಗಿರುವಂಥ ಕಲರ್. ಬಿಳಿ ಬಣ್ಣ ಅಂತ ಅಂದ್ರೇ ಎನ್ಲೈಟ್ಮೆಂಟ್, ಅಂದರೆ ಕಂಪ್ಲೀಟ್ ಜ್ಞಾನವನ್ನು ಪಡ್ಕೊಳ್ಳುವಂತಹ ಒಂದು ಜರ್ನಿ ಶುರು ಆಗ್ತಾ ಇದೆ, ರೀಬರ್ತ್ ಆಗ್ತಾ ಇದೆ ಅನ್ನೋದೇ ಮೀನಿಂಗ್ ಆಗಿರ್ತದೆ. ಇನ್ನು ನಿಮ್ಮ ಸುತ್ತಮುತ್ತ ಬ್ಲ್ಯಾಕ್ ಕಲರ್ ಚಿಟ್ಟೆ ಅಂದರೆ ಕಪ್ಪು ಬಣ್ಣದ ಪಾತ್ರಗಿತ್ತಿ ಪತಂಗ ಏನಾದರೂ ನಿಮ್ಮ ಹತ್ರ ಕಾಣಿಸ್ತಾ ಇದೆ ಅಂತಂದರೆ ನೀವಿಲ್ಲಿ ಹುಷಾರಾಗಿರಬೇಕು ಅನ್ನೋದು ಏಂಜಲ್ಸ್ನ ಗೈಡೆನ್ಸ್ ಆಗಿರ್ತದೆ. ಮೇಯ್ನಾಗಿ ಅದು ನಿಮಗೆ ಒಂದು ಸ್ಟ್ರಾಂಗ್ ಬೆಲ್ ಅಂತ ಅರ್ಥ. ಅಂದರೆ ಒಂದು ಹಾರ್ನ್ you you ಮಾಡ್ತಾ ಇದ್ದಾರೆ, ನಿಮಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾವುದೋ ಒಂದು ನೆಗೆಟಿವ್ ಸೈಕಲಿಗೆ ಸಿಕ್ಕಾಕೊಳ್ತಿದ್ದೀರಾ ಅಂತ ಅರ್ಥ. ಅದ್ರ ಜೊತೆಗೆ ನೀವು ರಾಂಗ್ ವೇ ಹೋಗ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ಅರ್ಥ. ಹಾಗೆಯೇ ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಸೋ ಯೋಚನೆ ಮಾಡಬಾರ್ದು ಅನ್ನೋದು ಅರ್ಥ ಆಗಿರ್ತದೆ. ಇನ್ನು ಹೆಚ್ಚಿನ ಮಾಹಿತಿನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.